ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ. ಯಾದಗಿರಿಯಲ್ಲಿ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲು ನಿಲುಗಡೆ ಮಾಡಲು ರೈತ ಸಂಘ ಒತ್ತಾಯ, ವಡಗೇರಾ, ಇದೇ ತಿಂಗಳು ಮಾರ್ಚ್ 12 ಇಂದು ಆರಂಭವಾಗಲಿರುವ ಕಲಬುರ್ಗಿ ಬೆಂಗಳೂರು ಮಾರ್ಗವಾಗಿ ಚಲಿಸುವ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲು ಯಾದಗಿರಿಯಲ್ಲಿ ನಿಲ್ಲುಗಡೆ ಇಲ್ಲದಿರುವುದನ್ನು ಖಂಡಿಸಿ, ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ ಮೇಟಿ ಬಣದ ವಡಗೇರಾ ತಾಲೂಕು ಗೌರವಾಧ್ಯಕ್ಷ ಶರಣು ಜಡಿ ನೇತೃತ್ವದಲ್ಲಿ ವಡಗೇರಾ ತಹಸೀಲ್ದಾರವರ ಮೂಲಕ ಕೇಂದ್ರ ರೈಲ್ವೆ ಸಚಿವರಿಗೆ ಮನವಿ ಸಲ್ಲಿಸಿದರು. ಯಾದಗಿರಿ ರೈಲ್ವೆ ನಿಲ್ದಾಣದಿಂದ ಅತಿ ಹೆಚ್ಚು ಜನ ಸಂಚಾರ ಮಾಡುತ್ತಾರೆ ಮತ್ತು ರೈಲ್ವೆ ಇಲಾಖೆಗೆ ಅತಿ ಹೆಚ್ಚು ಆದಾಯ ನೀಡುವ ರೈಲು ನಿಲ್ದಾಣ ಇದಾಗಿದೆ. ಈ ನಿಲ್ದಾಣದಿಂದ ಅತಿ ಹೆಚ್ಚು ಕೂಲಿ ಕಾರ್ಮಿಕರು ಬೆಂಗಳೂರು ಇನ್ನಿತರ ಪಟ್ಟಣಗಳಿಗೆ ದುಡಿಯಲು ಜಿಲ್ಲೆ ಮತ್ತು ವಡಗೇರಾ ತಾಲೂಕಿನಿಂದಲೂ ಅತಿ ಹೆಚ್ಚು ಜನ ತಮ್ಮ ಚಿಕ್ಕ ಮಕ್ಕಳು ವೃದ್ಧರೊಂದಿಗೆ ಎಲ್ಲೆಂದರಲ್ಲಿ ಕೆಳಗೆ ಮೇಲೆ ಕುಳಿತುಕೊಂಡು ಹೋಗುವ ಪರಿಸ್ಥಿತಿ ದಿನನಿತ್ಯ ಕಾಣುತ್ತದೆ. ಹಾಗೂ ರಾಜಧಾನಿ ಬೆಂಗಳೂರಿಗೆ ಅಧಿಕಾರಿಗಳು, ರೋಗಿಗಳು ಮತ್ತು ಇನ್ನಿತರರು ಸರಕಾರಿ ಮತ್ತು ಖಾಸಗಿ ಕೆಲಸ ಕಾರ್ಯದ ನಿಮಿತ್ತ ದಿನನಿತ್ಯ ಬೆಂಗಳೂರಿಗೆ ಹೋಗುತ್ತಾರೆ, ಅವರಿಗೂ ಕೂಡ ತುಂಬಾ ತೊಂದರೆಯಾಗುತ್ತಿದೆ. ಆ ದೃಷ್ಟಿಯಿಂದ ರೈಲು ನಿಲ್ಲುಗಡೆ ಮಾಡಲು ತಹಶೀಲ್ದಾರ್ ಮೂಲಕ ರೈಲ್ವೆ ಸಚಿವರಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಶರಣು ಜಡಿ, ನಾಗರಾಜ್ ಹಿರೇಮಠ್, ಹಳ್ಳೆಪ್ಪ ತೇಜೇರ, ವೆಂಕಟೇಶ್ ಇಟಿಗಿ, ನಿಂಗು ಕುರ್ಕಳಿ, ತಿರುಮಲ ಮುಸ್ತಾಜಿರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.